ಎಲ್ಲರೂ ಹೋದ್ರಿ? ಹಾಯ್, ಇಲ್ಲಿ ಇಲ್ಲಿ ಕೂಡ ಬಂದ್ಬಿಡುತ್ತೆ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಬೆಳಗ್ಗೆನೇ ನಾನು ಆಮ್ಲ ಜ್ಯೂಸನ್ನ ತೊಗೋತಾ ಇದ್ದೀನಿ. ಸೊ ಅದಕ್ಕೇನೆಲ್ಲ ಹಾಕ್ತಾಯಿದ್ದೀನಿ, ಅದರಿಂದ ಏನೆಲ್ಲ ಬೆನಿಫಿಟ್ಸ್ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಆ್ಯಂಡ್ ಹಾಗೆ ಇವತ್ತು ಸ್ವಲ್ಪ ಔಟ್ಸೈಡ್ ಹೋಗ್ತಾ ಇದ್ದೀವಿ. ನನ್ನ ಮಗಳು ಫೋಟೋ ಶೂಟ್ audition ಇದೆ, ಅದು ಹೇಗೆಲ್ಲ ಆಗುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಹೀಗೇ ಸ್ವಲ್ಪ ಮಾಲ್ಗೆಲ್ಲ ಹೋಗಿದ್ವಿ ಸಿಸ್ಟರ್ ಎಲ್ಲ ಜೊತೆ ಎಲ್ಲ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಕೊನೆವರೆಗೂ ವಿಡಿಯೋನ ನೋಡ್ತಾಯಿರಿ, ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಈ ಜ್ಯೂಸ್ಗೋಸ್ಕರ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಪುದೀನ ತೊಗೊಂಡಿದ್ದೀನಿ, ಮೆಣಸು ತೊಗೊಂಡಿದ್ದೀನಿ ಆ್ಯಂಡ್ ಕಲ್ಲು ಉಪ್ಪನ್ನ ತೊಗೊಂಡಿದ್ದೀನಿ, ರಾಕ್ ಸಾಲ್ಟು. ಸೊ ಆಮ್ಲದಿಂದ ನಮ್ಮ ಸ್ಕಿನ್ನಿಗೆ, ಹೇರಿಗೆ ಆ್ಯಂಡ್ ವೆಯ್ಟ್ ಲಾಸಿಗೆ ಎಷ್ಟು ಒಂದು ಒಳ್ಳೆ ಬೆಸ್ಟ್ ರೆಮಿಡಿ ಅಂದರೆ ಆಮ್ಲದಿಂದ ಎರಡಲ್ಲ, ನಾನಾ ಪ್ರಯೋಜನಗಳಿದೆ.
ಒಂದಲ್ಲ
ನಾನು ನಿಮಗೆ ಸ್ಕ್ರೀನ್ಶಾಟ್ ಕೂಡ ಎಲ್ಲ ಆ್ಯಡ್ ಮಾಡ್ತೀನಿ. ಬೆಳಗ್ಗೆನೇ ಇದನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ಸ್ ಇರುತ್ತೆ. ಹೇರ್ ಗ್ರೋತಾಗಿರ್ಬೋದು, ಸ್ಕಿನ್ಗಾಗಿರ್ಬೋದು, ಆ್ಯಂಡ್ ಯಾರಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೆ ಅಂದರೆ ಮೋಷನ್ಗೆ ಹೋಗೋದಕ್ಕೆ, ಮತ್ತು ಬ್ಲಡ್ ಯಾರಿಗೆ ಕಡಿಮೆ ಇರುತ್ತೆ ಅದೆಲ್ಲ ಇದರಲ್ಲಿ ಉತ್ಪತ್ತಿ ಆಗುತ್ತೆ ಆ್ಯಂಡ್ ಕಡಿಮೆ ಆಗ್ತಾ ಬರುತ್ತೆ ಬೇರೆ ಏನಾದರೂ ಪ್ರಾಬ್ಲಮ್ಸ್ ಎಲ್ಲ ಇದ್ದರೆ. ಸೊ ಇದಕ್ಕೆ ನಾನು ಟೇಸ್ಟಿಗೆ ಅಂತೇಳಿ ಇದನ್ನು ಹಾಕಿದ್ದೀನಿ. ನೀವು ಇನ್ನೂ ಬೇಕಾದರೆ ಜಿಂಜರೆಲ್ಲ ಆ್ಯಡ್ ಮಾಡ್ಕೋಬೋದು. ನಾನು ಇನ್ನೂ ಬೇರೆ ದಿನಗಳಲ್ಲಿ ತೋರಿಸ್ತಾ ಹೋಗ್ತೀನಿ, ಇನ್ನೂ ಬೆನಿಫಿಟ್ಸ್ ಇದೆ, ಇನ್ನೂ ಜ್ಯೂಸ್ ಏನೇನಿದೆ ಅನ್ನೋದನ್ನೆಲ್ಲ ನಿಮ್ಮ ಹತ್ರ. ಸೊ ಇದನ್ನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಏನಾದರೂ ಇದರ ಮಿಕ್ಸಿ ಲಿಂಕ್ ಅಂದರೆ ಗ್ರೈಂಡರ್ ಲಿಂಕ್ ಬೇಕಂದರೆ ಬುಲೆಟ್ ಮಿಕ್ಸಿದು ಆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ತುಂಬಾ ಹೆಲ್ಪ್ಫುಲ್ ಆಗಿದೆ ಈ ಗ್ರೈಂಡರ್ ತೊಗೊಂಡ್ಮೇಲೆ. ನನ್ನ ಮಗಳಿಗೆ ಅಂತೇಳಿ ತೊಗೊಂಡಿದ್ದೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಕ್ಲೀನಾಗಿ ಇದನ್ನು ಗ್ರೈಂಡ್ ಮಾಡಿಕೊಂಡು ಸ್ಟ್ರೈನ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಕುಡಿದ್ರೆ ಇನ್ನೂ ಒಳ್ಳೆಯದು, ಬಟ್ ಏನಂದರೆ ಹಾಗಾಗಿ ಸಿಗ್ತಿರುತ್ತಲ್ವ ಅಂತ ಹೇಳಿಬಿಟ್ಟು ಸ್ಟ್ರೈನ್ ಮಾಡ್ಕೋಬೇಕು, ಸೋಸ್ಕೋಬೇಕು. ಶೋಧಿಸ್ಕೊಂಡಾದಮೇಲೆ ಅದಕ್ಕೆ ನೀವು, ನಾನೊಂದು 10 ನಿಮಿಷ ಮುಂಚೆನೇ ಕಾಮಕಸ್ತೂರಿ ಬೀಜ ಅಂತ ಬರುತ್ತೆ ಗೊತ್ತಾ, ಅದನ್ನು ನೆನೆಸಿಟ್ಟಿದ್ದೆ. ಸೊ ಅದನ್ನು ನೆನೆಸಿಟ್ಟಿದ್ರಿಂದ ತುಂಬ ಚೆನ್ನಾಗಿ ಅದು ಇದಾಗಿರುತ್ತೆ. ಹಂಗೇನೆ ಕುಡಿಯೋಕ್ಕಾಗಲ್ಲ. ನೆನೆಸಿಟ್ಟಾಗ ಸ್ವಲ್ಪ ಜೆಲ್ಲಿ ಜೆಲ್ಲಿ ಥರ ಆಗಿರುತ್ತಲ್ಲ, ಆವಾಗ ಕುಡಿಯೋಕ್ಕೆ ಚೆನ್ನಾಗಿ, ತಿನ್ನೋದಕ್ಕೆ ಆಗಲಿ ಕುಡಿಯೋದಕ್ಕೆ ಆಗಲಿ ಚೆನ್ನಾಗಿರುತ್ತೆ. ಅದರಿಂದನೂ ಅಷ್ಟೇ ವೆಯ್ಟ್ ಲಾಸ್ ಆಗೋದಕ್ಕೆ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ನೀವು ಅನ್ಕೋಬೋದು ಇಷ್ಟೆಲ್ಲ ಮಾಡ್ತೀರಾ ಯಾಕೆ ವೆಯ್ಟ್ ಲಾಸ್ ಆಗಲ್ಲ ಅಂತೇಳಿ. ವೆಯ್ಟ್ ಲಾಸ್ ಆಗುತ್ತೆ, ಏನು ನಾವು ಕುಡ್ದಿದ ತಕ್ಷಣ, ಎಕ್ಸಸೈಸ್ ಮಾಡಿದ ತಕ್ಷಣ, ಏನೋ ಮಾಡಿದ ತಕ್ಷಣ ವೆಯ್ಟ್ ಲಾಸ್ ಆಗಲ್ಲ. It will take a time, long time. ನಾವು 1 kg ತಿನ್ನೋದಕ್ಕೆ ಒಂದು 2 ದಿನ ಸಾಕಾದರೆ 1 kg ಕರಗಿಸೋದಕ್ಕೆ 2 ತಿಂಗಳು 1 ತಿಂಗಳು ಬೇಕೇ ಬೇಕಾಗತ್ತೆ. ಸೊ ಪ್ರಾಪರ್ ಡಯಟ್ ಎಲ್ಲ ಇದ್ದರೆ ಎಲ್ಲ ಕ್ಲೀನಾಗಿ ಬೇಗ ರೆಡ್ಯೂಸ್ ಆಗುತ್ತೆ. ವರ್ಕೌಟ್ಸು ಆ ಥರ ಮಾಡಿದ್ರೆ. ನಾವೇನು ಮಾಡಲ್ಲ, ಸುಮ್ಮನೆ ಈ ಥರ ಹೆಲ್ತಿಯಾಗಿ ನಮ್ಮ ಸ್ಕಿನ್ನು ಮತ್ತು ಹೇರು ಇದಕ್ಕೆ ಅಂತ ಹೇಳ್ಬಿಟ್ಟು ನಾನು ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ. ನೀವು ಇಷ್ಟ ಆದರೆ ಕಂಟಿನ್ಯೂ ಮಾಡಿ, ಇಷ್ಟ ಆದರೆ ಯೂಸ್ ಮಾಡಿ. Because ಎಲ್ಲ ಇಮಿಡಿಯೇಟಾಗಿ ಯಾವುದೂ ಆಗಲ್ಲ, ಎಲ್ಲದಕ್ಕೂ ತೊಗೊಳುತ್ತೆ ಟೈಮು. ಸೊ ಸಬ್ಜಾ ಸೀಡ್ ಮಾಡಿದ್ನಲ್ವ, ಕಾಮ್ ಕಸ್ತೂರಿ ಅಂತ ಹೇಳ್ತಾರಲ್ಲ, ಅದನ್ನು ನೆನೆಸಿದ್ದೆ. ಅದನ್ನು ಕೂಡ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನನ್ನ ಟೇಸ್ಟಿಗೆ ಅಂತೇಳಿ ಇಲ್ಲಿ ಸ್ವಲ್ಪ ಹನಿನ ಆ್ಯಡ್ ಮಾಡ್ತಾಯಿದ್ದೀನಿ. ಹನಿ ನಾನು ಯಾವುದೇ ಬಿಸಿದಿರೋದಕ್ಕೆ ನೀವು ಕೂಡ ಯೂಸ್ ಮಾಡಬೇಡಿ, ಅದು ಪಾಯ್ಸನ್ ಆಗುತ್ತೆ. ನಾನು ಎವ್ರಿ ಟೈಮ್ ಹೇಳೋ ಹಂಗೆ ತುಂಬ ಜನ ಮಾಡ್ತಾರೆ, ಆ ತಪ್ಪನ್ನು ಮಾಡಬೇಡಿ. ಸೊ
ನೋಡಿ ಇಲ್ಲಿ
ಅಮ್ಮ, ನಿಂಗೆ ಅಣ್ಣ ಹಾಕದ್ನ ಇದೆಲ್ಲ ಬಟ್ಟೆ ನಿನ್ನ ಮೇಲೆ?
ಅದಾದಮೇಲೆ ನಾನು ಜ್ಯೂಸ್ ಕುಡ್ದು ಬಂದು ನನ್ನ ಮಗಳ ಕತೆ ನೋಡ್ತಾ ಇದ್ದೀನಿ ಇಲ್ಲಿ.
ಅಣ್ಣ ಹಾಕದ್ನ ನೀನೇ ಹಾಕ್ಕೊಂಡ್ಯಾ? ರೇವಂತ್ ಹಾಕದ್ನಾ? ಹಾಂ, ಅವಳು ಹಾಕೋತಾಳ ಹಂಗೆ?
ಎಳ್ಕೊಂಡಿರೋದು ಹತ್ಬಿಟ್ಟು.
ಹ್ಞೂ, ಸುಮ್ಮನೆ ಕೂತ್ಕೊ, ಹೊಡಿಬೇಡ ರೇವಂತ್. ನಾನು ಬಿಟ್ಟರೆ ಹೆಂಗೆ ಬಿಡ್ತೀನಿ ಗೊತ್ತಿಲ್ಲ.
ಏನು
ಬೋ ನಿತ್ಕೋ ನಿತ್ಕೋ, ಬಾರೋ ಬೋ, ನಿತ್ಕೋ ನಿತ್ಕೋ ನಿತ್ಕೊಳ್ಳು ನಿತ್ಕೋ.
ಅಮ್ಮ ನೋಡೆ ಹೊಡಿತಾರದು ನೋಡೆ. ಅಮ್ಮ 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 ನೋಡೆ ಹೊಡಿತಾರದು.
ಅವಳು ನಗ್ತಾಳೆ. ನಿತ್ಕ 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 ನಿತ್ಕೋ ನಿತ್ಕ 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 ನಿತ್ಕ.
ಅಮ್ಮ ತಡಿ ತಡಿ ಅಮ್ಮ. ಬಿತ್ತು, ಜೋರಾಗಿ ಬಿತ್ತು, ಜೋರಾಗಿ ಬಿತ್ತು. ತಡಿ ತಡಿ, ನೀನೇನು ನೋಡ್ತೀಯ, ನೀನೇನು ನೋಡ್ತೀಯ?
ಬಿಡ್ಲಾ? ಹೊಡಿಲ್ಲ ಅವನಿಗೆ, ಹೊಡಿಲ್ಲ. ನಿಂಗೆ ಹೊಡೆದ್ನಾ? ಯಾಕೆ ಹೊಡೆದೆ ಮಗಿಗೆ? ಯಾಕೆ ಹೊಡೆದೆ ಮಗಿ? ಯಾಕೆ ಹೊಡೆದೆ ಮಗಿಗೆ? ಯಾಕೆ ಅದು ಒಗ್ದಿರೋ ಟವಲ್ ಹೇಳ್ತಾ ಇದ್ದೀನಿ ನೆನ್ನೆಯಿಂದ ಎತ್ತಿಡು ಅಂತ. ಏಯ್ ಮಗಿ ಬಟ್ಟೆಲಿ ಹೊಡಿಬಾರ್ದು, ಬೇವರ್ಸಿ.
ನೋಡಿದ್ರು ಸುಮ್ಮನೆ ಇರ್ತೀಯ? ನೋಡ್ತೀಯ ನೋಡಿದ್ರು.
ಹೊಡೆದ್ನವ್ವ ನಿಂಗೆ? ನೀನೆಂತ ಚಾಡಿ ಪುರ್ಕಿ. ನನ್ನನ್ನು ಕೇಳ್ತಿದ್ರಿ ಅಲ್ವಾ, ಆ ಮಗುನ ಎತ್ಕೊಂಡು ಹೇಗೆ ಕೆಲಸ ಮಾಡ್ತೀರಿ ಅಂತೇಳಿ. ಮಗುನ ಎತ್ಕೊಂಡು ಎಲ್ಲೋ ಸ್ವಲ್ಪ ಟೈಮ್ ಅಷ್ಟೇ ಕೆಲಸ ಮಾಡ್ತೀನಿ. ಅದು ಬಿಟ್ಟು ಇವಳು ಹಿಂಗೆ ಕೂರಿಸ್ಕೋತೀನಿ, ಇಲ್ಲ ಅಲ್ಲೇನಾದರೂ ಮ್ಯಾಟ್ ಹಾಕ್ಬಿಟ್ಟು ಎಂಗೇಜ್ ಮಾಡ್ತೀನಿ. ಸೊ ಹಾಗಾಗಿ ಸ್ವಲ್ಪ ಕೆಲಸ ಮಾಡಿದ್ದು ಗೊತ್ತಾಗಲ್ಲ. ಇವಾಗ ಮುಂಚೆ ಎಲ್ಲ ಸ್ವಲ್ಪ ಬಟ್ ಬೇಬಿ ಸೀಟ್ ಇತ್ತು, ಅದನ್ನು ಹಾಕ್ಕೊಂಡು ಮಾಡ್ತಿದ್ದೆ. ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಅದರಲ್ಲಿ ಈಸಿ ಆಗ್ತಿತ್ತು. ಸೊ ಇವಾಗ ಸ್ವಲ್ಪ ಹಿಂಗೆ ಕುತ್ಕೊಂಡು ಆಟಾಡೋಕ್ಕೆಲ್ಲ ಶುರು ಮಾಡಿದಲ್ವ ಚಿನ್ನಿ? ಹ್ಞೂ ಅಂತೆ ನೋಡಿ. ಅಲ್ಲ ಬಂಗಾರಿ?
ಹ್ಞೂ ಅಂತೆ ಹಾಕ್ಕೊಂಡು ಈ ಥರ ಏನಾದರೂ ಎಂಗೇಜ್ ಮಾಡಿಬಿಡ್ತೀನಿ. ಸ್ಪೂನ್ಸು ಆ ಥರ ದೊಡ್ಡ ದೊಡ್ಡ ಸ್ಪೂನ್ ಕೊಡ್ತೀನಿ, ಚಿಕ್ಕ ಚಿಕ್ಕ ಸ್ಪೂನ್ ಕೊಡಲ್ಲ. ಚಿಕ್ಕ ಚಿಕ್ಕ ಸ್ಪೂನ್ ಯಾವತ್ತಿದ್ರೂ ಡೇಂಜರು. ಸೊ ಏನಾದರೂ ಅವ್ರ ಗಂಟ್ಲಿಗೆ ಹಾಕೊಳ್ಳೋದು ಆ ಥರ ಎಲ್ಲ ಮಾಡ್ತಾರೆ. ಈ ಥರ ಕೊಡೋದ್ರಿಂದ ದೊಡ್ಡ ಸ್ಪೂನ್ ಇರುತ್ತಲ್ಲ ಅಡುಗೆ ಮಾಡೋದು, ಸೌಟ್ ಅಂತ ಹೇಳ್ತೀವಿ ನಾವು. ಈ ತರಕಾರಿ ಸಾಂಬಾರು ಅನ್ನ ಎಲ್ಲ ಹಾಕ್ತೀವಲ್ಲ, ಆ ಥರದ್ದು ಕೊಟ್ಟರೆ ಅವ್ರ ಬಾಯಿಗೆ ಹಾಕ್ಕೊಳ್ಳೋದು ಇಲ್ಲ, ಆ ಥರ ಎಲ್ಲ ಇರಲ್ಲ. ಚಿಕ್ಕ ಚಿಕ್ಕದು ಕೊಟ್ಟರೆ ಚುಚ್ಕೊಳ್ಳೋದು ಅಥವಾ ಬಾಯಿಗೆ ಹಾಕ್ಕೊಂಡು ಚುಚ್ಕೊಳ್ಳೋದು ಪ್ರಾಬ್ಲಮ್ ಇರುತ್ತೆ. ಆ ಥರ ಎಂಗೇಜ್ ಮಾಡ್ತೀನಿ. ಇಲ್ಲ ಈ ಥರ ಪ್ಯಾಕೆಟ್ಸ್ಗಳನ್ನ ಇರ್ತಾವಲ್ವ, ಪ್ಯಾಕೆಟ್ಸ್ಗಳನ್ನ ಕೊಡ್ತೀನಿ. ಏನಾದರೂ ಕೊಟ್ಟು ಹಿಂಗೆ ಕೂರಿಸ್ತೀನಿ. ಒಂದೊಂದು ಸರಿ ಕೂರ್ತಾಳೆ, ಎವ್ರಿ ಟೈಮ್ ಕೂರ್ತಾಳೆ ಅಂತ ಹೇಳೋಕ್ಕಾಗಲ್ಲ. ಇಲ್ಲಾಂದರೆ ಅಲ್ಲಿ ಏನಾದರೂ ಕ್ಲಿಪ್ಸ್ಗಳನ್ನ ತೊಗೊಂಬಂದು, ಬಟ್ಟೆಗೆ ಹಾಕೋ ಕ್ಲಿಪ್ ಇರುತ್ತಲ್ಲ, ಅದನ್ನು ತೊಗೊಂಬಂದು ಬಾಕ್ಸಿಗೆ ಹಾಕೊಂಡು ಕೊಡ್ತೀನಿ. ಆಮೇಲೆ ಇಲ್ಲ ಈ ಥರ ಚಪಾತಿ ದೋಸೆ ಏನಾದರೂ ಕೊಡ್ತೀನಿ. ಆವಾಗ ಅದನ್ನು ಕಟ್ ಮಾಡಿಕೊಂಡು ಆ ಥರದ್ರಲ್ಲಿ ಅವಳು ಎಂಗೇಜ್ ಆಗಿಬಿಡ್ತಾಳೆ. ಆವಾಗ ನಾನು ಕೆಲಸ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ.
ಸೊ ಅವನಿಗೂ ಇವತ್ತು ರಜೆ ಇದ್ದಿದ್ದರಿಂದ ಕ್ರಿಸ್ಮಸ್ ಹಬ್ಬ ಅಂತೇಳಿ ದೋಸೆ ಎಲ್ಲ ಹಾಕ್ಕೊಟ್ಟೆ. ನಾನು ಸ್ವಲ್ಪ ಕುಕ್ಕುಂಬರು, ಮೂಲಂಗಿ, ಸೌತೆಕಾಯಿ, ಮೂಲಂಗಿ ಮತ್ತು ಕ್ಯಾರೆಟ್ನ ಗ್ರೇಟ್ ಮಾಡಿಕೊಂಡು ತುರ್ಕೊಂಡು ಈ ಥರ ದೋಸೆ ಮೇಲೆ ಹಾಕ್ಕೊಂಡು ತಿಂತೀನಿ. ಅವನಿಗೆ ಪ್ಲೇನ್ ದೋಸೆ ಹಾಕ್ಕೊಟ್ಟೆ. ಇವಳಿಗೂ ಇಲ್ಲಿ ಕೂರಿಸ್ಕೊಂಡು ಸ್ವಲ್ಪ ದೋಸೆನ ಕೊಟ್ಬಿಟ್ಟು ಕೂರಿಸಿರ್ತೀನಿ. ದೋಸೆನ ಸ್ವಲ್ಪ ತಕ್ಕೊಂಡು ಆ ಕಡೆ ಈ ಕಡೆ ಕಿತ್ತಾಕ್ಕೊಂಡು ಆಡ್ಕೊಂಡು ಮಾಡ್ಕೊಂಡು ಕೂತ್ಕೊತಾಳೆ. ಹಿಂಗೆ ಸಿಕ್ಕಿದಾಗೆಲ್ಲ ಈ ಥರ ಏನಾದರೂ ವೆಜಿಟೇಬಲ್ಸ್ನ ಆ್ಯಡ್ ಮಾಡ್ಕೋತೀನಿ. ಹಾಗೆ ತಿನ್ನೋಕ್ಕಾಗಿಲ್ಲ ಅಂದಾಗ ಅಟ್ಲೀಸ್ಟ್ ಈ ಥರ ದೋಸೆ ಹಾಕಿದಾಗ ಮಾಡಿದಾಗ ಏನಾದರೂ ಚಪಾತಿಗಾಗಲಿ ಆ ಥರದ ಆದಾಗ ಈ ಥರ ಒಂದು ಗ್ರೇಟ್ ಮಾಡಿಕೊಂಡು ಮಾಡ್ಕೋತೀನಿ. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೂ ಕೂಡ, ಟೇಸ್ಟಿಯಾಗೂ ಕೂಡ ಇರುತ್ತೆ. ವೆಜಿಟೇಬಲ್ಸು ನಾನು ಹೊಟ್ಟೆಗೆ ಹೋದಂಗಾಗುತ್ತೆ. ಸೊ ನಾವು ಏನೇ ಮಾಡಬೇಕಂದ್ರೂ ಜಾಸ್ತಿ ವೆಜಿಟೇಬಲ್ಸ್ ಆ ಥರದ್ದು ತಿನ್ನಬೇಕು. ಸೊ ಹಾಗಾಗಿ ನಾನು ಈ ಥರ ಯಾವಾಗಲೂ ಏನಾದರೂ ಮಾಡ್ತಾಯಿರ್ತೀನಿ ಡಿಫ್ರೆಂಟಾಗಿ. ಸೊ ಕ್ಯಾಪ್ಸಿಕಮ್ ಪಲ್ಯ ಮಾಡಿದ್ದೆ, ಕಡಲೆಬೇಳೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿತ್ತು. ಅದ್ರ ಜೊತೆ ದೋಸೆನ 2 ದೋಸೆ ಹಾಕ್ಕೊಂಡು ಒಂದು ಬೌಲ್ ಪಲ್ಯನ ತಿಂತೀನಿ. ಸೊ ಆವಾಗ ಹೊಟ್ಟೆ ಹಸಿವು ಕಮ್ಮಿ ಆಗುತ್ತೆ ಆ್ಯಂಡ್ ಇದು ಕೂಡ ಮ್ಯಾನೇಜ್ ಆಗುತ್ತೆ.
ಅಮ್ಮ ಬೇಗ ಬೇಗ ಊಟ ಮಾಡಿದ್ರೆ ಬೇಗ ಬೇಗ ಟಾಟ ಹೋಗೋಣ, ಆಯಿತಾ? ಹಾಂ, ಬೇಗ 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 ಅಲ್ಲಿ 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 ding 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 ding. ರಾತ್ರಿನೂ ಊಟ ಮಾಡಿಲ್ಲ ಚಿನ್ನಿಮ್ಮ. ನೋ ಕ್ರೈ. ಇಲ್ಲಿ ಡಿಂಗ್ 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 ಡಿಂಗ್. ಹೆಂಗಂತೀಯ? ಆ ಹೆಂಗಂತೀಯ ಚಿನ್ನಿ? ಆ ಹೆಂಗಂತೀಯ ನೀನು? ನೀನು ಹೆಂಗ ಆ ಅಂತಿ ತೋರ್ಸು. ಇಲ್ಲಿ ನೋಡಿ, ಇಲ್ಲಿಂದ ಬರ್ತೀನಿ. ಡಿಂಗ್ ಡಿ ಆ ಅನ್ಬೇಕಾಯ್ತಾ? Ding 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 ding. ಆ ಕಳೆಯಲೈತೆ. ನೋ ಬೇಬೋ. ಥೋ. No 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 no. ಹಂಗೆಲ್ಲ ಮಾಡಿದ್ರೆ ಒದೆ ಕೊಡ್ತೀನಿ. ಸುಮ್ಮನೆ ತಿನ್ಬೇಕಷ್ಟೆ. 1 2 3.
Five little ducks went swimming one day over the hills and far away. One little, ಅಷ್ಟೇ ಬರೋದು ಎಲ್ಲ ಮತ್ತೆ. Five little ducks went swimming one day over the falls and hills away. One little duck say swimming one day. ನಂಗೆ ಗೊತ್ತಿಲ್ಲ ಚಿನ್ನಿ, ಅರ್ಧಂಬರ್ಧ ಗೊತ್ತಿದೆ. ಕರೆಕ್ಟಾಗಿ ಹೇಳಿದ್ರೆ ಹೇಳ್ಬೇಕು, ಇಲ್ಲ ಅಂದರೆ ಸುಮ್ಮನೆ ಇರ್ಬೇಕು. ಬೇಗ ಬೇಗ ಬೇಗ. ಹಾಂ ಕಡೆ ಊಟ ಮಾಡಿಬಿಟ್ಟು ಇವತ್ತು ಬೇಗ ಬೇಗ ನೀನು ರೆಡಿ ಆಗಬೇಕು, ನಾನು ರೆಡಿ ಆಗ್ತೀನಿ, ಆಯಿತಾ? ನೀನು ಸ್ನಾನ ಮಾಡ್ಕೊಂಡು ರೆಡಿ ಆಗು, ಆಯಿತಾ? ನೀನು ಸ್ನಾನ ಮಾಡ್ಕೊಂಡು ರೆಡಿ ಆಗು, ನಾನು ಅಡುಗೆ ಎಲ್ಲ ಇದೆಲ್ಲ ತೆಗೆದಿಟ್ಬಿಟ್ಟು ಆಂಟಿ ಕೈಲಿ ಕೆಲಸ ಮಾಡಿಸ್ಬಿಟ್ಟು ಹೋಗೋಣ. ಏನಂತೀಯ? ಡನಾ ಡನಾ? ಇಲ್ಲಿ ಕೇಳಿ, ಇಲ್ಲಿ ಕೇಳು. ನೀನು ಸ್ನಾನ ಮಾಡಿಕೊಂಡು ಬಟ್ಟೆ ಹಾಕೊಂಡು ನೀನು ರೆಡಿ ಆಗು, ಆಯಿತಾ? ಆಯಿತಾ? ರೆಡಿ ಆಗ್ತೀಯ ನೀನು? ಹಾಂ, ಸ್ನಾನ ಮಾಡಬೇಕು ಫಸ್ಟ್ ನೋಡು, ಸ್ನಾನ ಮಾಡಬೇಕು. ಹಾಂ, ಸ್ನಾನ ಮಾಡ್ಕೊಂಬಂದು ಮೈಯೆಲ್ಲ ಒರೆಸ್ಕೊಂಡು ಲೋಷನು, ಪೌಡ್ರು, ಕ್ರೀಮ್ ಎಲ್ಲ ಹಾಕೋಬೇಕು, ಆಗತ್ತಾ? ಆಮೇಲೆ ಬಟ್ಟೆ ಹಾಕೋಬೇಕು, ಡೈಪರೆಲ್ಲ ಹಾಕೊಂಡು ರೆಡಿ ಆಗಬೇಕು, ಆಯಿತಾ? ಡೀಲ್ ಡನ್ ಡನ್ ಡನ್ನಾ? ಸರಿ, ನೀನು ನಿನ್ನ ಕೆಲಸ ಮಾಡ್ಕೋ, ನಾನು ನನ್ನ ಕೆಲಸ ಮಾಡ್ಕೋತೀನಿ, ಆಯಿತಾ? ಅದಕ್ಕೆ ಬೇಗ ಬೇಗ ತಿನ್ಬೇಕೀಗ. ಹಾಂ, that's like a good. ಬಿದ್ದೋಯ್ತಾ? ಬಿದ್ದೋಗ್ಲಿ ಬಿಡು, ನಾನು ಒರೆಸ್ತೀನಿ, ಒರೆಸ್ತೀನಿ ಬಿಡು, ನಾನು ಒರೆಸ್ತೀನಿ.
ಸೊ ನನ್ನ ಮಗಳು audition ಇತ್ತು ಶೂಟ್ಗೆ ಅಂತೇಳಿ. ಸೊ ತುಂಬ ಟೈಮ್ ಮೆಸೇಜ್ ಮಾಡ್ತಾಯಿದ್ರು ಇನ್ಸ್ಟಾಗ್ರಾಮಲ್ಲೆಲ್ಲ, ಬನ್ನಿ ಬನ್ನಿ ಅಂತೇಳಿ. ನಾನು ಹೋಗ್ತಾ ಇರಲಿಲ್ಲ. ಸೊ ಈ ಸರಿ ಏನೋ ಆಫರ್ ಇದೆ ಬನ್ನಿ ಪ್ರೈಸ್ದೆಲ್ಲ ಅಂತ ಹೇಳಿದ್ರು. ಸರಿ audition ಅಲ್ವಾ ನೋಡೋಣ, ಆಮೇಲೆ ಏನೇನಾಗುತ್ತೆ ಅಂತ ಹೇಳಿಬಿಟ್ಟು ಫೋಟೋಶೂಟ್ಗೆ ನಾನು ಕರ್ಕೊಂಡೋದೆ. ಅಡ್ವರ್ಟೈಸ್ಮೆಂಟು ಅಮೆಝಾನು ಮತ್ತು H&M ಆ ಥರದ್ದೆಲ್ಲ ಏನೇನೋ ಬ್ರ್ಯಾಂಡ್ ಇರುತ್ತಲ್ವ, ಫ್ಲಿಪ್ಕಾರ್ಟ್ ಆ ಥರದ್ದೆಲ್ಲ, ಅವ್ರುಗಳು ಮಕ್ಳುಗಳನ್ನ ಫೋಟೋಶೂಟ್ಗೆ ತೊಗೋತಾರಲ್ಲ ಆ ಥರ ಇದಕ್ಕೆ ನೀವು ಒಂದ್ಸರಿ ಬಂದು ನೋಡಿ ಬಂದು ನೋಡಿ ಅಂತ ತುಂಬ ಟೈಮಿಂದ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡೋರು. ಸೊ ನಂಬರೆಲ್ಲ ಕೊಟ್ಟಿದ್ದೆ, ಕಾಂಟ್ಯಾಕ್ಟ್ ಮಾಡಿದರು. ಅಲ್ಲಿಗೆ ಅಂತೇಳಿ ಹೋಗಿದ್ದೀವಿ. ಏನಾಗುತ್ತೆ ನೋಡೋಣ ಬನ್ನಿ.
ಚಿನ್ನಿ ಬೊಬ್ಬು ಇದೆಯಾ ಅಲ್ಲಿ? ಅಲ್ಲಿ ಬೊಬ್ಬು ಇದೆಯಾ? ಬೊಬ್ಬು ಇದೆಯಾ ಅಲ್ಲಿ? ಎಲ್ಲಿದೆ ಬೊಬ್ಬು? ಬಾ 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 ಬಾ. ಅಲ್ಲಿ ಪಾಪು ಇದ್ದಾಳಾ? ಪಾಪು ಇದ್ದಾಳ ಅಲ್ಲಿ? ಪಾಪು ಇದ್ದಾಳಾ? ಪಾಪು ಇದ್ದಾಳೆ. ಎಲ್ಲಿದ್ದಾಳೆ? ಇಲ್ಲಿ ಪಾಪು ಇದ್ದಾಳೆ. ಬಾ ಬಾನು, ಬಾ ಬಾ ಬಾನು, ಬಾ ಬಾ ಬಾ. Come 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 Chini, come Chini. No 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 no, don't sit there. Come here, come this side. Ammu, come here. Ammu, ಏ ಏ ಏ ಏ ಕಳ್ಳಿ ಕಳ್ಳಿ. ಬಾಬು ಎಲ್ಲಿದೆ?
ನೀ ಕಂಡಂತ ಕನಸೆಲ್ಲ ನನಸು ಸಕ್ಕ ಗೋ.
ಅಲ್ಲಿ ನಮಗೆ 10 to 4 ಓ ಕ್ಲಾಕ್ವರೆಗೂ ಹೇಳಿದರು. ನಾನು ಅರೌಂಡ್ 1 ಓ ಕ್ಲಾಕ್ ಹಂಗೆ ಹೋಗಿದ್ದೆ ಅಲ್ಲಿ. ಸೊ ಕೆಲಸ ಎಲ್ಲ ಮಾಡ್ಕೊಂಡು, ಅವಳಿಗೆ ಊಟ ಮಾಡಿಕೊಂಡು ಎಲ್ಲ ಮಾಡಿಕೊಂಡು, ಸೊ ಅಲ್ಲಿ ಅವಳನ್ನ ಸ್ವಲ್ಪ ರೆಡಿ ಮಾಡಿದ್ರು. ಸೊ ಕ್ರೀಮ್ಸು ಮತ್ತು ಆ ಥರದಲ್ಲಿ ನಾನು ಹಾಕ್ಕೊಂಬಂದಿದ್ದು ರೆಡಿಯಾಗಿ, ಬಟ್ ಕಪ್ಪೆಲ್ಲ ಇಟ್ಕೊಂಬಂದಿದ್ದೆ. ಅದನ್ನು ರಿಮೂವ್ ಮಾಡಿ ಮತ್ತು ಹೇರೆಲ್ಲ ಇದು ಮಾಡ್ತಿದ್ದಾರೆ. ಅವಳು ಹೇಳ್ತಿದ್ದಾರೆ ಹೇರ್ ಕೋಮ್ ಮಾಡ್ತಿದ್ದಾರೆ ನನಗೆ ಅಂತ ಹೇಳಿ. ಸೊ ಅದಾದಮೇಲೆ ಸ್ವಲ್ಪ ಚೀಕ್ಸು ಮತ್ತು ಲಿಪ್ ಬಾಮ್ ಆ ಥರದ್ದೆಲ್ಲ ಹಾಕಿದ್ರು, ಸ್ವಲ್ಪ ಬ್ಲಷ್ ಥರ ಇದಾಗಲಿ ಅಂತ ಹೇಳಿಬಿಟ್ಟು. ಸೊ ನಾನು ಜಾಸ್ತಿ ಏನೂ ಇದು ಮಾಡೋಕ್ಕೆ ಬಿಡಲಿಲ್ಲ. ಆಲ್ರೆಡಿ ಅವಳಿಗೆ ಪಿಂಪಲ್ಸ್ ಥರ ಆಗ್ತಿತ್ತು ಯಾಕೋ ಬೆಳಗ್ಗೆಯಿಂದ, ಗೊತ್ತಿಲ್ಲ ಏನಾಗುತ್ತೆ, ಸಂಜೆಗೆ ನೋಡಬೇಕು ಅವಳನ್ನ. ಸೊ ರೆಡಿ ಮಾಡ್ತಾ ಇದ್ದಾರೆ ಅವರು. ಅಲ್ಲೇ ಇರ್ತಾರೆ, ಅಲ್ಲೇ ಸ್ಟುಡಿಯೋ ಥರ ಎಲ್ಲ ಮಾಡ್ಕೊಂಡಿದ್ದಾರೆ. ಬಟ್ ಇದು ಫೇಕಾ ಇದೇನೋ ಅಂತ ನನಗೆ ಗೊತ್ತಿಲ್ಲ. ಸೊ ಇದು ಮಾಡ್ಸೋಣ, ಬರೀ audition ಅಲ್ವಾ, ಆಮೇಲೆ ನೋಡೋಕ್ಕಾಗತ್ತೆ ಅಂತ ಹೇಳಿಬಿಟ್ಟು ಏನು ಮಾಡಿದೆ, ಮುಂಚೆ ಎಲ್ಲ ಅವ್ರು ಈ ಥರ ಎಲ್ಲ ಮಾಡಬೇಕು ಮೇಕಪ್ದೆಲ್ಲ ಸ್ವಲ್ಪ ಅಂತೇಳಿ ಹೆಂಗೆ ಮಾಡಿಸ್ಕೊತಿದ್ದಾಳೆ ನೋಡಿ.
ಅಲ್ಲೇ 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 ಸಾಂಗ್ ಹಾಕ್ತೀನಿ, ಸಾಂಗ್, ಡಾಗ್ ಸಾಂಗ್ ಹಾಕ್ತೀನಿ.
ಡಾಗಿ ಬೇಕಾ? ಬಾಬಾ ಬೇಕಾ? ಬೇಕಾ ಬೇಕಾ ಬಾಬಾ?
ಹಾಂ, ಬಿಗ್ ಬಾಬಾ ಇದೆಯಂತೆ ಅವ್ರ ಮನೇಲಿ, ಅವ್ರ ಹತ್ರ ಬಿಗ್ ಬಾಬು. ಹಾಂ ಹಾಂ, ಅಲ್ಲೇ ಅಲ್ಲೇ ಅಲ್ಲೇ. ಆ ಆ ಆ ಕೀ ಹಾಯ್, ಇಲ್ಲಿ ಇಲ್ಲಿ. ಆ ಕೂಡ ಬಂದ್ಬಿಡುತ್ತೆ.
ಅವರು ಒಂದಷ್ಟು ಪಿಕ್ಚರ್ಗಳನ್ನ ತಗೋತಾರೆ ಮತ್ತು ವಿಡಿಯೋಸ್ಗಳನ್ನ ತಗೋತಾರೆ. ಅವ್ರು ಹೇಗೆ ಕೋಪ್ರೇಟ್ ಮಾಡ್ತಾರೆ ಮಕ್ಕಳು ಅನ್ನೋದನ್ನ ನೋಡ್ತಾರೆ. ಅವರು ಎಲ್ಲರನ್ನೂ ಕೂಡ ಸೆಲೆಕ್ಟ್ ಮಾಡ್ತಾರೆ.
ಎಲ್ಲ ಅಳಿಸ್ಬಿಡು, ಅಳಿಸ್ಬಿಟ್ಯಾ?
ಹಾಗೆ ಬೇರೆ ಮಗುದನ್ನು ಕೂಡ ಮಾಡ್ತಾಯಿದ್ರು. ನಿಮಗೆ ಆ ಹುಡುಗ ಪಾಪುನ ನೋಡಿದ್ರೆ ಹುಡುಗಿ ಅಂತ ಅನ್ಸುತ್ತಾ, ಹುಡುಗ ಅನ್ಸುತ್ತಾ? ಆ್ಯಕ್ಚುಲಿ ಅದು ಹುಡುಗ ಅಂತ, ನನಗಂತೂ ಹುಡುಗಿ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ದೆ. ಆಮೇಲೆ ಇಲ್ಲ ಅವ್ರು ಬಾಯ್ ಅಂತ ಹೇಳಿದ್ರು, ಎಲ್ಲರೂ ಹಾಗೆ ಕೇಳ್ತಾರೆ ಅಂತ ಹೇಳಿಬಿಟ್ಟು. ಸೊ ಅದಾದಮೇಲೆ ಇದೆಲ್ಲ ನೋಡ್ತಾರೆ ಫೋಟೋಸ್ ಎಲ್ಲ, ಅದು ಹೇಗೆ ಕೋಪ್ರೇಟ್ ಮಾಡುತ್ತೆ ಮಗು ಏನು ಅಂತೇಳಿ. ಅವರು ಯಾರಿರ್ತಾರೆ ಮೇಯ್ನು ಅವ್ರಿಗೆ ಹೋಗಿ ಹೇಳ್ತಾರೆ, ಸೊ ಈಗೀಗೆ ಈ ಥರ ಅಂತೆಲ್ಲ. ಸೊ ಅವರು ನಮ್ಮನ್ನು ಕರೆಸಿ ಮಾತಾಡ್ತಾರೆ. ಸೊ ನಾನು ಸ್ವಲ್ಪ ನನಗೆ ಗೊತ್ತಾಗಿದ್ದು ನಾನು ಮಾತಾಡಿದೆ. ಸೊ ನಮ್ಮನೆಯವ್ರನ್ನ ನಾನು ಕಾಂಟ್ಯಾಕ್ಟ್ ಮಾಡಿಸ್ತೀನಿ, ಸೊ ಅದು ನೀವು ಹೇಳಿದ್ದಕ್ಕೆಲ್ಲ ಓಕೆ ಅಂದರೆ ಇದು ಮಾಡೋಕ್ಕಾಗತ್ತೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅವರು ಯಾವ ಥರ ಒಂದಷ್ಟು ಲೀಸ್ಟ್ನ ಮಾಡ್ಕೋತಾರೆ, ಯಾವ ಥರ ಶೂಟ್ಸ್ ಮಾಡ್ಬೋದು, ಯಾವ ಥರ ಇದು ಮಾಡ್ಬೋದು, ಅಡ್ವರ್ಟೈಸ್ಮೆಂಟ್ ಕೊಡ್ಬೋದು ಆ ಥರ ಅನ್ನೋದನ್ನೆಲ್ಲ ಆ ಥರದನ್ನು ಫಸ್ಟ್ ಕೇಳ್ಕೊತಾರೆ. ಆಮೇಲೆ ಅವ್ರ ಬಜೆಟ್ನ ನಮಗೆ ಹೇಳ್ತಾರೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಹೇಳ್ತೀನಿ.
ಹೈಫೈ ಕೊಡು, ಹೈಫೈ ಹೈಫೈ ಮಾಡಿ ಚೀನು, ಹೈಫೈ ಹೈಫೈ. ಹಾಂ, ಅಲ್ಲಿ ಅಲ್ಲಿ ಅಲ್ಲಿ.
ಸರಿ ಅಂತೇಳಿ ಮನೆಗೆ ಹೋಗೋದಕ್ಕೆ ಆಟೋ ಬುಕ್ ಮಾಡಿದ್ವಿ. ಬುಕ್ ಮಾಡಿದ್ಮೇಲೆ ಅರ್ಧದಲ್ಲಿ ಅಳು ಅಂದರೆ ಅಳು. ಸದ್ಯ ಅವ್ರ ಮನೆ ಹತ್ರ ಇತ್ತು, ಸರಿ ಊಟ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದೆ ಇಲ್ಲಿ.
ಅಲ್ಲ, ಆಟೋದಲ್ಲಿ ಪೂರ್ತಿ ಇಲ್ಲಿವರೆಗೂ ಹತ್ಕೊ ಬಂದಾಳೆ. ಗೇಟ್ ತಕ್ ಬಂದ್ಮೇಲೆ ಸುಮ್ಮನೆ ಆಯ್ತಾ ಅವಳೆ? ಇಲ್ಲ, ಇಲ್ಲೇ ಕೋರಮಂಗಲ ಫೋರ್ತ್ ಬ್ಲಾಕ್ ಹೋಗಿದ್ವಲ್ಲ.
ನಾನು ಸುಮ್ಮನೆ ಹೇಳ್ತಿದ್ದೀಯಲ್ಲ ಅಂತ ನಾನು.
ನನ್ನ ಮಗಳಿಗೊಂದು ಕ್ರೇಜ್ ಆಗಿಬಿಟ್ಟಿದೆ ಆಯಿತಾ. ಈ ಡಾಗ್ದು ಒಂದು ಸಾಂಗ್ ಬರುತ್ತೆ, ಆ ಸಾಂಗ್ ಹಾಕೋಂಗಿಲ್ಲ, ಏನು ಮಾಡೋದು? ಆ ಸಾಂಗ್ ಹಾಕಿದ್ರೆ ಅವಳು ಆ ಕೈ ಕಾಲು ಎತ್ಕೊಂಡ್ಬಿಟ್ಟು ಕುಣಿತಾಳೆ. ಸೊ ನೋಡೋಕೆ ತುಂಬ ಫನ್ನಿ ಆಗಿರುತ್ತೆ ಆ್ಯಂಡ್ ಒಂಥರ ಏನೋ ಒಂಥರ ಚೆನ್ನಾಗಿರುತ್ತೆ. ಸೊ ಕತ್ನು ಹಿಂಗೆ ಕುಣಿಸ್ಕೊಂಡು ಕುತ್ತಿಗೆ ಎಲ್ಲ. ಸೊ ಸಾಂಗ್ ಹಾಕೋಂಗಿಲ್ಲ, ಏನು ಮಾಡೋಕ್ಕಾಗಲ್ಲ.
ಬಾಬು ಹೆಂಗಿತ್ತು ಬಂಗಾರಿ? ಚಳಿ ಚಳಿ. ಅಲ್ಲಿ ನೋಡಲ್ಲಿ ಮಖದಲ್ಲಿ ಕಾಣಿಸ್ತವೆ ಜಾಸ್ತಿ.
ಜೀವನ್ ಟ್ಯೂಷನ್ ನೋಡಿದ್ದೆ ಅಷ್ಟೇ.
ಅಮ್ಮ ಇಲ್ಲಿ.
ಹೇಳು ಕಣ.
ಅವನು ಅಂತಾಳೆ, ಯಾಕೆ ಗೊತ್ತಾ? ರೇವಂತು ನಿನ್ನೆ.
ಆಮೇಲೆ ಅವ್ರ ಮನೆ ಹತ್ರನೇ nexus Koramangala forum ಮಾಲ್ ಇದೆ. ಅಲ್ಲಿ ಏನೋ ಚೆನ್ನಾಗಿದೆ ಅಂತ ಯಾರೋ ಹೇಳಿದ್ರು ಅಂತೇಳಿ ಹೊರಟ್ವಿ ಅಲ್ಲಿಗೆ. ಹೆಂಗಿದ್ರು ಬಂದಿದ್ದೀವಲ್ಲ ಅಂತೇಳಿ. ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ಅಂತೇಳಿ. ಅಂತ ಏನು ಡೆಕೋರೇಷನ್ ಇರಲಿಲ್ಲ, ನಾರ್ಮಲಾಗೇ ಇತ್ತು. ಸ್ಟಾರ್ಟಿಂಗಲ್ಲಿ ಹಿಂಗೆ ಕ್ರಿಸ್ಮಸ್ ಟ್ರೀ ಇಟ್ಟಿದ್ರು. ಜನ ಅಂದರೆ ಜಂಗುಳಿ ಜನ. ಅಂದರೆ 25th December ಅಂದರೆ ಕೇಳಬೇಕು, ಹಾಲಿಡೇ ಇರುತ್ತಲ್ಲ, ಎಲ್ಲ ಕೂಡ ತುಂಬ ಜನ ಬಂದಿದ್ದರು. ಸೊ ಫೋಟೋಸ್ಗಳನ್ನೆಲ್ಲ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ನಾರ್ಮಲಾಗಿ 4:30 to 5 o'clock ಒಳಗಡೆ ಹೋದ್ವಿ ಅಲ್ಲಿಗೆ ನಾವು. ನೋಡೋಕ್ಕೆ ಚೆನ್ನಾಗಿತ್ತು, ಅಷ್ಟೇನು ತುಂಬ ಚೆನ್ನಾಗಿತ್ತು ಅಂತೇನಲ್ಲ. ಆಮೇಲೆ ಸ್ವಲ್ಪ ಫೋಟೋಸ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲೇ ತೊಗೋತಾ ಇದ್ದೀವಿ.
Hi Babli, hello, hi.
ಚೆನ್ನಾಗಿದ್ಯಾ? ಚೆನ್ನಾಗಿದೆ ಕ್ರಿಸ್ಮಸ್ ಟ್ರೀ ನೋಡಲಿ. ಕ್ರಿಸ್ಮಸ್ ಟ್ರೀ ನೋಡಲಿ ಅಮ್ಮ, ಕ್ರಿಸ್ಮಸ್ ಟ್ರೀ ನೋಡಲಿ. ಕಿಚಮಚ್ ಟ್ರೀ, ಕಿಚಮಚ್ ಟ್ರೀ, ಕಿಚಮಚ್ ಟ್ರೀ. ಮಾಲ್ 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 ಮಾಲ್.
ಆಮೇಲೆ ಅಲ್ಲಿ ಪ್ರೋಗ್ರಾಮ್ ನಡೀತಾ ಇತ್ತು. ಸೊ ಅವ್ರದ್ದು ಜೋಕರ್ ಥರದ್ದು ಇದೆಲ್ಲ ಹಾಕ್ಕೊಂಡು ಇದು ಮಾಡ್ತಾಯಿದ್ರು. ಸೊ ನಾರ್ಮಲಾಗಿ ಅಷ್ಟೇ ನಮಗೆ ವೀಡಿಯೋಸ್ನ ತೊಗೊಳಕ್ಕಾಗಲಿಲ್ಲ. ಸರಿ, ಈ ಕಡೆ ಆ ಕಡೆ ಅನ್ನೋಷ್ಟೊಳಗೆ ತುಂಬ ಜನ ಇದ್ದರು ಆಲ್ರೆಡಿ ನಾವು ಹೋಗೋಕ್ಕೆ ಮುಂಚೆನೇ. ಜನ ಅಂದರೆ ತುಂಬ ಜನ. ಮೇಲೂ ನೋಡಿ, first floor, second floor, third ಫ್ಲೋರಲ್ಲೂ ನೋಡ್ತಿದ್ದಾರೆ.
Kids, kids, stay on the stage. Wait. Stick, stick, stick. You'll get hurt. Don't do that. Don't do that. Turn this side. Turn this side. Okay. Can you all do a thumbs up? Thumbs up.
ಯಾರು ಯಾರು?
Pink teddy.
ಹಾಂ, ಅಮ್ಮ, ಅಲ್ಲಿ ನೋಡಿ ಟೆಡಿ ಹೆಂಗಿದೆ ಅಲ್ಲಿ. ಅಲ್ಲಿ ಪಿಂಕ್ ಟೆಡಿ. ಅದೆಲ್ಲ ನೋಡಂದ್ರೆ ಎಲ್ಲ ನೋಡೋದು.
ಅದು ಕಾಣಿಸಲ್ಲ.
And we have some great discounts.
ಅಲ್ಲಿ ಏನೋ ಸ್ವಲ್ಪ ಪ್ರೋಗ್ರಾಮ್ ನಡೀತಾ ಇತ್ತು, ಏನಂತ ನಮ್ಗೆ ಅಷ್ಟು ಗೊತ್ತಾಗಲಿಲ್ಲ. ಸೊ ಸ್ವಲ್ಪ ನೋಡ್ಕೊಂಡ್ವಿ, ಮೇಲೆ ಬಂದ್ವಿ. ನಿಂತ್ಕೊಂಡಿದ್ರಲ್ವ ಅವ್ರನ್ನ ನೋಡೋಕ್ಕೆ ಅಂತೇಳಿ ನಾವು ಮೇಲೆ ಬರೋಷ್ಟ್ರೊಳಗೆ ಅವ್ರು ಹೊರಟೆ ಹೋಗಿದ್ರು. ಕ್ರಿಸ್ಮಸ್ ಡೇ ಇದ್ದಿದ್ದರಿಂದ ತುಂಬ ರಶ್ ಅಂದರೆ ತುಂಬಾ ರಶ್ ಇತ್ತು. ಸೊ ಇದಕ್ಕೆಲ್ಲ ನಿದ್ದೆ ಬಂದ್ಬಿಟ್ಟಿತ್ತು. ಸೊ ಆಟೋದಲ್ಲಿ ಮಲಗಿ ಎದ್ಬಿಟ್ಟಿದ್ಲು ಆಯಿತಾ. ಸೊ ನಾನು ಆಟೋ ಇಲ್ಲಿಗೆ ಬುಕ್ ಮಾಡಿದ್ದಿದ್ದು ನಮ್ಮ ಮನೆಗೆ, ಅವಳು ಹತ್ತಿದ್ದು ನೋಡಿಬಿಟ್ಟು ಅಲ್ಲೇ ಫೀಡ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಅವ್ರ ಮನೆಗೆ ಹೋದೆ. ಆಮೇಲೆ ಅವ್ರ ಜೊತೆ ಎಲ್ಲ ಸೇರಿಕೊಂಡು ಆಟ ಆಡೋಕ್ಕೆ ಶುರು ಮಾಡಿ ಊಟನೂ ಬೇಡವಾಯಿತು, ನಿದ್ದೆನೂ ಬೇಡವಾಗಿತ್ತು. ಸೊ ನಾವು ಅರೌಂಡ್ ಒಂದು 2 o'clock ಹೋದ್ವಿ, 4, 4:30ಗೆಲ್ಲ ಇಲ್ಲಿಗೆ ಬಂದ್ವಿ. ಸೊ ಆವಾಗ ಅವಳಿಗೆ ಅಲ್ಲೇನು ನೋಡೋಂಗಿಲ್ಲ, ನಿದ್ದೆ ಬಂದುಬಿಡ್ತು ಆ್ಯಕ್ಚುಲಿ. ಸೊ ಸ್ವಲ್ಪ ಹೊತ್ತು ಮಲ್ಗೇ ಬಿಟ್ಲು ಹೇಳಬೇಕಂದ್ರೆ. ಸೊ ಮಲ್ಗಾಗಿ ಇಲ್ಲ ಆವಾಗಲೇ ಮಲ್ಕೊಂಡು, ಹಾಂ ಹಾಂ ಇಲ್ಲ ಮಲಗಲಿಲ್ಲ. ಸೊ ನೋಡಿದ್ಲು ಆ ಕಡೆ ಈ ಕಡೆ ಎಲ್ಲ ಏನು ಜನ ಓಡಾಡ್ತಿದ್ದಾರೆ ಮಾಡ್ತಿದ್ದಾರೆ ಅಂತ. ಫ್ರಂಟ್ ಗೇಟಲ್ಲಿ ಕ್ರಿಸ್ಮಸ್ ಟ್ರೀ ಇಟ್ಟಿದ್ರಲ್ವ, ಬ್ಯಾಕ್ ಗೇಟಲ್ಲಿ ಆಡುಗೋಡಿ ಮೇನ್ ರೋಡಲ್ಲಿ ಬಂದು ಸಾಂತ ಇದು ಮಾಡಿದರು. ಅಂದರೆ ಇದು ಬರುತ್ತಲ್ಲ, ಲೈಟಿಂಗ್ಸ್ ಬರುತ್ತಲ್ಲ, ಅದರಲ್ಲಿ ಬ್ಲೂ ಕಲರಿಂದ ತಾತ ಥರ ಕೂರಿಸ್ಬಿಟ್ಟು, ಶಾಂತ ತಾತನ ಕೂರಿಸ್ಬಿಟ್ಟು ಸಮ್ ಲೈಟಿಂಗ್ಸ್ ಎಲ್ಲ ಹಾಕಿ, ಮತ್ತು ಲೀವ್ಸು ಅಂದರೆ ಏನೇನೋ ಒಂಥರ ಇದೆಲ್ಲ ಹಾಕಿದರು. ಮತ್ತು ಚಿನಿಮಿನಿ ಚಿನಿಮಿನಿ ಎಲ್ಲ ಇತ್ತು, ಚೆನ್ನಾಗಿತ್ತು. ಸೊ ಆಮೇಲೆ ಅಲ್ಲಿ ಸ್ಟಾಲ್ ಹಾಕ್ಕೊಂಡಿದ್ರು, ಅಂದರೆ ಎಕ್ಸಿಬಿಷನ್ ಥರ ಬಟ್ಟೆಗಳದ್ದು. ಎಲ್ಲ ಕಡೆ ಹೋದರೆ ಇದ್ದೇ ಇರುತ್ತಲ್ವ ಮಾಲಲ್ಲಿ ಔಟ್ಸೈಡು, ಬಟ್ ಇಲ್ಲಿ ಇರೋದು ಕಡಿಮೆ. ಬಟ್ ಇವತ್ತು ತುಂಬ ಜಾಸ್ತಿ ಇತ್ತು. ಅಂದರೆ ಕಾಟನ್ ಒಂಥರ ಸಾಫ್ಟ್ ಕ್ಲಾತ್ಸ್ ಇರುತ್ತೆ. ಒಂದು 700 ಅಂತೆ, 2 ಬಂದು 1200, 3 ಪೀಸಸ್ ತೊಗೊಂಡ್ರೆ 1500 ಅಂತೆ. ಬರೀ ಟಾಪ್ಸ್ ಇತ್ತು, ಪ್ಯಾಂಟ್ಸ್ ಆ ಥರ ಏನೂ ಇರಲಿಲ್ಲ. ಮತ್ತು ಸ್ವಲ್ಪ ಜ್ಯುವೆಲ್ಲರಿ, ಆ್ಯಂಕ್ಲೆಟ್ಸ್ ಥರದ್ದು ಸ್ವಲ್ಪ ಏನೇನೋ ಅಂದರೆ ಇರುತ್ತಲ್ವ, ಸೊ ಗೋಲ್ಡು ಸಿಲ್ವರ್ ಆ ಥರದ್ದೇನಲ್ಲ, ನಾರ್ಮಲಾಗಿ ಗೊತ್ತಿರುತ್ತೆ ನಿಮಗೆ. ಸೊ ನಾರ್ಮಲ್ ಇದ್ರ ತಕ್ಕಂಥದ್ದಿತ್ತು, ನಾನು ನಾರ್ಮಲಾಗಿ ಏನಾದರೂ ತೊಗೋಬೋದಿತ್ತು.
ರಜೆ ಇರೋದ್ಕೋದ್ಕೋ ಅಚ್ಚ ಅಮ್ಮೋ, ಜನ ನೋಡಿ ಸೈಲೆಂಟಾಗಿ ಆಗ್ಬಿಡತ್ತೆ.
ಮನುಷ್ಯನ ಹೊಟ್ಟೆಪಾಡು ಏನೇನೆಲ್ಲ ಕೆಲಸ ಮಾಡಿಸುತ್ತಲ್ವ ನೋಡಿ. ಅವರು ಕಾಲ್ಗೆ ಹಾಕ್ಕೊಂಡು ಎಷ್ಟು ಟೈಮ್ವರೆಗೂ ನಡೀತಾ ಇರಬೇಕು. ಏನಾದರೂ ಒಂದು ಫಂಕ್ಷನ್ ಅಂತ ಒಪ್ಕೊಂಡ್ರೆ ಆ ಪಾರ್ಟಿ ಮುಗಿಯೋವರೆಗೂ ಇರಬೇಕು ಫಂಕ್ಷನ್ಗಳೆಲ್ಲ. ಎಷ್ಟು ಕಷ್ಟ ಜೀವನ ಅನ್ನೋದು ಅಂದರೆ, ಬಾ ಏನೋ ಒಂಥರ ಎಷ್ಟು ಕಷ್ಟಪಡೋರು ಎಷ್ಟು ಕಷ್ಟಪಡ್ತಾರೆ, ದರೋಡೆ ಕಳ್ತನ ಮಾಡೋರೆಲ್ಲ ಹೆಂಗೆ ಮಾಡ್ತಾರೆ, ಓ ಮೈ ಗಾಡ್ ಅನ್ಸ್ಬಿಡುತ್ತೆ. ಆಮೇಲೆ ಇಲ್ಲೊಂದು ಗೊಂಬೆ ಥರದ್ದು ನಿಲ್ಲಿಸ್ಬಿಟ್ಟಿದ್ರು. ಇದು ಗೊಂಬೆನೋ ಇಲ್ಲ ಮನುಷ್ಯರು ಯಾರೋ ಹಿಂಗೆ ಮಾಡ್ತಿದ್ದೀರ ಅನ್ನೋದು ಗೊತ್ತಿಲ್ಲ ನನಗೆ. ಗೊಂಬೆ ಅನಿಸುತ್ತೆ ಮೇ ಬಿ. ಅಲ್ಲಿ ಫೋಟೋ ತೊಗೊಳಕ್ಕಂತೂ ಆಗೋಲ್ಲ. ಸೊ ಹಾಗೆಯೇ ಚಿಕ್ಕದಾಗಿ ಒಂದು ವೀಡಿಯೋ ತೊಗೊಳ್ಳೋಣ ಅಂತೇಳಿ ತೊಗೊಂಡೆ, ಚೆನ್ನಾಗಿತ್ತು ಅದು ಒಂಥರ. ಆಮೇಲೆ ಜೀವನ್ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಅವ್ರಿಗೆ ಗೊತ್ತೇ ಇಲ್ಲ ನಾವು ಹಿಂದೆ ನಿಂತಿರೋದು, ಅವರಮ್ಮ ಹೆಂಗೆ ನಿಂತಿದ್ದಾಳೆ ಅಂತ ತಮ್ಮ ಅಮ್ಮ. ಆಮೇಲೆ ಲಾಸ್ಟಲ್ಲಿ ನೋಡಿಬಿಟ್ರೆ ಎಲ್ಲ ಶಾಕ್ ಆದರು. ಬಟ್ ಅದೇ ಮಾಲ್ಗೆ ಹೋಗ್ತೀವಿ ಅಂತಲೇ ಹೇಳೋಗಿದ್ರು ಅವರು. ಅವ್ನು ಕಾಲ್ ಕೂಡ ಮಾಡ್ದ, ಹೋದ್ರ ಅಂತೇಳಿ, ನಾವು ಹೋಗ್ತಾ ಇದ್ದೀವಿ ಅಂತೇಳಿ ನಾವು ಇದು ಮಾಡ್ತಾಯಿದ್ವಿ. ಸೊ ಟ್ಯೂಷನ್ ಫ್ರೆಂಡ್ಸ್ ಅಂತೆ ಎಲ್ಲ ಅಲ್ಲಿ ಸಿಕ್ಕಿದ್ರು, ಮಾತಾಡ್ಕೊಂಡು.
ಶೇಕ್ ಹ್ಯಾಂಡ್ ಕೊಡ್ತೀಯ ಅವ್ರಿಗೆ? ಶೇಕ್ ಹ್ಯಾಂಡ್ ಕೊಡ್ತೀಯ ಕಂದ?
ಅಪ್ಪ, ಎಷ್ಟು ವೆಯ್ಟ್ ಇರುತ್ತೆ ಒಂಥರ.
ಖುಷಿ, ಈ ಕಡೆ ಬಾ.
ಇಲ್ಲೂ ಅಷ್ಟೇ, ಗಾಳಿ ಆಡೋ ಬಟ್ಟೆ ಹಾಕ್ಕೊಂಡಿರೋದೇ ನಮ್ಗೆ ಎಷ್ಟು ಸೆಕೆ ಆಗ್ತಿರುತ್ತೆ. ಬಟ್ ಅಲ್ಲಿ ಫುಲ್ ಕವರ್ಡ್ ಮಾಡಿಕೊಂಡು ಅವ್ರುಗಳು ಒಂದೊಂದು ಡೇ ಇರಬೇಕು ಮಾರ್ನಿಂಗ್ ಟು ಈವ್ನಿಂಗ್ವರೆಗೂ ಅಂದರೆ ಎಷ್ಟು ಕಷ್ಟ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಹೊಟ್ಟೆಪಾಡು ಮಾಡಲೇಬೇಕಾಗತ್ತೆ. ಒಬ್ಬೊಬ್ಬರು ಕಷ್ಟಪಟ್ಟು ದುಡಿದು ತಿಂತಾರಲ್ಲ, ಅದಕ್ಕೆ ನಾವು ಸೈ ಅಂತ ಹೇಳಬೇಕು. ಆಮೇಲೆ ಅವಳಿಗೆ ಏನಾಯಿತು ಅಂತ ಗೊತ್ತಿಲ್ಲ, ಸ್ವಲ್ಪ ವಾಮಿಟ್ ಮಾಡಿಬಿಟ್ಲು. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡು ಹಂಗೇನೆ ಇದು ಮಾಡಿಕೊಂಡೆ. ಏನಕ್ಕೆ ಅಂತ ಗೊತ್ತಿಲ್ಲ, ಅಂದರೆ ಸ್ವಲ್ಪ ಡೈಜೆಷನ್ ಆಗಿರಲಿಲ್ವೋ ಏನೋ ಗೊತ್ತು. ಚೆನ್ನಾಗಿ ಕುಣ್ದಿದ್ಲು, ಆಗಬೇಕಿತ್ತು. ಆಮೇಲೆ ಸ್ವಲ್ಪ ಫ್ರೀ ಆಗಲಿ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಸ್ವಲ್ಪ ನಡ್ಸ್ಕೊಂಡು ಮಾಡಿಕೊಂಡು ಫ್ರೀ ಬಿಟ್ವಿ ಅವಳನ್ನ. ಸೊ ಏನಾದರೂ ಇದು ಮಾಡ್ತಾಳೆ ಅಂತೇಳಿ ಅವಾಗ ಸ್ವಲ್ಪ ಕಾಮ್ ಆದ್ಲು. ಮತ್ತು ಅವಳಿಗೆ ನಿದ್ದೆ ಬೇರೆ ಬರ್ತಿತ್ತು. ಸಾಂಗ್ ಕಾಣಿಸಿದ್ರೆ ಅವಳಿಗೆ ಡ್ಯಾನ್ಸ್ ಶುರು ಮಾಡಿಬಿಡ್ತಾಳೆ, ಆಯಿತಾ? ಎಲ್ಲೇ ಮ್ಯೂಸಿಕ್ ಬರ್ತಿರಲಿ ಸಾಂಗ್ ಇದು ಮಾಡ್ತಾಳೆ. ಆಮೇಲೆ ಮನೆಗೆ ಹೋಗಿ ಅಲ್ಲಿಂದ ಹೊರಟ್ವಿ.
ಹಾ.
ಬೇಡ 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 ಬೇಡ.
ಇನ್ನೊಂದಿನ, ಇನ್ನೊಂದಿನ ಬನ್ನಿ ಆಯ್ತಾ?
ನೀವು ಇದನ್ನ ಹೇಳ್ಸ್ಬೇಡ ಅಂದೆ.
ಸಾರಿ ಬಂಗಾರಿ. ಟಾಟಾ.
Bye bye.
ನೀವು ಟಾಟಾ ಹೋಗಿ. ನಾಳೆ ಮಠದಲ್ಲಿ ಸಿಗೋಣ ಆಯ್ತಾ?
Bye bye bye. ಹಾಂ, ಮುಂದೆ ಹೋಗಿ ರೈಟ್ ತಗೊಳ್ಳಿ. ಬಾಯ್ ಬಾಯ್.
ಬಾಯ್.
ಹೆಂಗೆ ಹಾಕೊಳ್ಳೋದು? ಹಂಗೆ ಹಾಕೊಳ್ಳೋದಾ? ಕಣ್ಣಿಗೆ ಹಾಕೊಳ್ಳೋದದು, ಕುತ್ತಿಗೆ ಹಾಕೊಳ್ಳೋದಲ್ಲ, ಕಣ್ಣಿಗೆ. ತಿನ್ನಿ. ಎಲ್ಲಿಗೆ ಹೆಂಗೆ ಹಾಕೊಳ್ಳೋದು ತೋರಿಸು, ತೋರ್ಸು ಬೇಗ. ಹ್ಞೂ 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 ರಾಣಿ.
ಈಗಿನ ಕಾಲದ ಮಕ್ಕಳು ನೋಡಿ ಹೆಂಗೆ ನೋಡಿ ಕಲಿತಾರೆ ಎಷ್ಟು ಬೇಗ. ನಮ್ಮ ಕಾಲದಲ್ಲೂ ಇತ್ತು, ಏನು ಗೊತ್ತಾಗ್ತಿಲ್ಲ, ಗೊತ್ತಗಳಂಗೆ ಇದ್ವಿರ್ತೀವಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ತಾಯಿರಿ, ಖುಷಿಯಾಗಿರಿ. Love you all, bye, take care. Next ವೀಡಿಯೋದಲ್ಲಿ ಸಿಗೋಣ.